ತಮಿಳುನಾಡಿನಲ್ಲಿ ಒಂದು ದೇವಸ್ಥಾನವಿದೆ. ಅಲ್ಲಿ ದೇವರ ವಿಗ್ರಹವಿಲ್ಲ. ವಿಭೂತಿಯ ಬದಲಿಗೆ ಪ್ರಸಾದವು ಹುತ್ತದ ಮಣ್ಣು. ಇದು ವಾರದಲ್ಲಿ ಎರಡು ದಿನಗಳು ಮತ್ತು ಕೇವಲ ಎರಡು ಗಂಟೆಗಳ ಕಾಲ ತೆರೆದಿರುತ್ತದೆ. ಇದು ತಿರುಚಿ ಬಳಿಯ ಓಮಂತೂರ್ ಪೆರಿಯನ್ನಾಚ್ ಸ್ನಮಿ ದೇವಸ್ಥಾನ. ಇದರ ಕಥೆ ಕೆಲವು ಶತಮಾನಗಳ ಹಿಂದೆ ಪಾಲನೂರಿನ ಕೊಲ್ಲಿ ಬೆಟ್ಟಗಳಲ್ಲಿ ಪ್ರಾರಂಭವಾಗುತ್ತದೆ. ಅಲ್ಲಿ ಕರಲನ್ ಎಂಬ ಹತ್ತು ವರ್ಷದ ಬಾಲಕ ಹಸುಗಳನ್ನು ಮೇಯಿಸುತ್ತಿದ್ದ. ಆ ಸಮಯದಲ್ಲಿ ಮಲಯಾಳಿ ಜನರು ಪೆರಿಯನ್ನಾಜ್ ಸ್ವಾಮಿಗೆ ಪೂಜೆ ಮಾಡುತ್ತಿದ್ದರು. ಆದರೆ ಅದು ತುಂಬಾ ರಹಸ್ಯವಾಗಿತ್ತು. ಯಾರೂ ಅದನ್ನು ನೋಡಬಾರದು. ಕರಲನ್ ಆ ಪೂಜೆಯನ್ನು ನೋಡಲು ಬಯಸಿದನು. ಅರ್ಚಕನ ಮಗ ಅವನ ಸ್ನೇಹಿತ. ಅವನು ದೇವಾಲಯದ ಮಧ್ಯದಲ್ಲಿ ನಿಂತು ಪೂಜೆಯನ್ನು ವೀಕ್ಷಿಸಿದ್ದನು. ಇದ್ದಕ್ಕಿದ್ದಂತೆ ಕೃಪೆಗೆ ಪಾತ್ರನಾದ ಅರ್ಚಕ ಪೂಜೆಯನ್ನು ನೋಡಿದ ಆ ಹುಡುಗನನ್ನು ಬಲಿ ಕೊಡಬೇಕೆಂದು ಕೂಗಲು ಪ್ರಾರಂಭಿಸಿದನು. ಎಲ್ಲರೂ ಕರಲನನ್ನು ಹಿಡಿದರು. ಮರುದಿನ ಬೆಳಗ್ಗೆ ಅವನಿಗೆ ಮರಣದಂಡನೆ ವಿಧಿಸಲು ನಿರ್ಧರಿಸಿದರು. ಆ ಪುಟ್ಟ ಹುಡುಗ ಪೆರಿಯಣ್ಣ ಸ್ವಾಮಿ ಮತ್ತು ಅಮ್ಮ ಕಾಮಾಕ್ಷಿ ಅಮ್ಮನನ್ನು ಬಹಳ ದುಃಖದಿಂದ ಪ್ರಾರ್ಥಿಸಿದನು. ಆ ರಾತ್ರಿ ಕರಾಳನನ್ನು ನೋಡಿದ ಪೆರಿಯಣ್ಣ ಸ್ವಾಮಿ, ಇಲ್ಲಿಂದ ತಕ್ಷಣ ಓಡಿ ಹೋಗು ಎಂದು ಹೇಳಿದನು. ಅವನು ಹಾಗೆಯೇ ತಕ್ಷಣ ಆ ಸ್ಥಳದಿಂದ ಓಡಿ ಹೋದನು. ನಂತರ ಒಂದು ಧ್ವನಿಯನ್ನು ಕೇಳಿದ ನಂತರ, ನಾವು ಕೂಡ ಇಲ್ಲೇ ಇರುತ್ತೇವೆ, ಭಕ್ತನಾದ ನೀನು ಕೂಡ ಇಲ್ಲೇ ಇರುತ್ತೀಯಾ ಎಂದು ಹೇಳಿದರು. ಈ ಘಟನೆಯೇ ಆ ಪವಾಡದ ದೇವಾಲಯಕ್ಕೆ ಕಾರಣ. ನಂತರ ದುರೈಯೂರ್ ಜಮೀನ್ದಾರರು ಅಲ್ಲಿ ಒಂದು ಸಭಾಂಗವನ್ನು ನಿರ್ಮಿಸಿದರು. ಅದು ಇಂದು ನಾವು ನೋಡುತ್ತಿರುವ ದೊಡ್ಡ ಓಮಂದೂರು ದೇವಾಲಯ. ಇದು ಕಲ್ಲಿಮಲೈ ದೇವಾಲಯ. ಸರಿ, ನಾನು ಮೊದಲು ನಿಮಗೆ ಹೇಳಿದೆ ಆ ವಿಗ್ರಹರಹಿತ ಪೂಜೆ ಏಕೆ ಗೊತ್ತಾ? ಇಲ್ಲಿ ಮೂಲವರ್ಗಳಾದ ಏಕಾಂಬರೇಶ್ವರರ್ ಮತ್ತು ಅಮ್ಮ ಕಾಮಾಕ್ಷಿ ಬೆಳಕು ರೂಪದಲ್ಲಿ ಮಾತ್ರ ಗೋಚರಿಸುತ್ತಾರೆ. ಹಾಗಾಗಿ ಭಕ್ತರಲ್ಲಿ ಯಾರೂ ದೀಪಗಳನ್ನು ಬೆಳಗುವುದಿಲ್ಲ. ಬದಲಾಗಿ ಅವರು ತುಪ್ಪ ಮತ್ತು ಎಣ್ಣೆಯನ್ನು ನೈವೇದ್ಯವಾಗಿ ಅರ್ಪಿಸುತ್ತಾರೆ. ಅವರು ಪ್ರಸಾದವನ್ನು ಅರ್ಪಿಸುವುದಿಲ್ಲ. ಪ್ರಸಾದವಾಗಿ ಹುತ್ತದ ಮಣ್ಣು ಮಾತ್ರ ನೀಡುತ್ತಾರೆ. ನಂತರ ನೀವು ಈ ದೇವಾಲಯಕ್ಕೆ ಹೋಗಬೇಕಾದರೆ ಸೋಮವಾರ ಮತ್ತು ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಎರಡರವರೆಗೆ ಕೇವಲ ಎರಡು ಗಂಟೆಗಳ ಕಾಲ ತೆರೆದಿರುತ್ತದೆ ಮತ್ತು ನಂತರ ಮುಚ್ಚಲಾಗುತ್ತದೆ.